ಈಗ ಈ ದಿನ ನಾವು ಸಿಂಬಾಲಿಕ್ ಆಗಿ ಒಂದು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಮಲ್ತ ಮಲ್ತಾಯಿ ಧೋರಣೆಯನ್ನು ತೋರುತ್ತಿರುವ ವಿರುದ್ಧವಾಗಿ ಈ ಒಂದು ಪ್ರೊಟೆಸ್ಟ್ನ ಹಮ್ಮಿಕೊಂಡಿದ್ದೀವಿ. ಹೇಗೆ ಅಂದರೆ, ನಾವು ಜಿ ಎಸ್ ಟಿ ಸುಮಾರು ಎರಡು ಲಕ್ಷ ಕೋಟಿ ವರ್ಷಕ್ಕೆ ಕಟ್ತೀವಿ. ಬಟ್ ಅದು central G S T. Central G S T ನಮಗೆ ಬರಬೇಕಾಗಿರುವಂಥದ್ದು ಎರಡು ಲಕ್ಷ ಕೋಟಿ ನಮ್ಮ ನಮ್ಮ ಸರ್ಕಾರಕ್ಕೆ, ನಮ್ಮ ನಮಗೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಬರ್ಬೇಕಂತ ಬರಬೇಕಿರುತ್ತೆ. ಅವರು ಕೊಡೋದು ಸ ಸುಮಾರು ಮೂವತ್ತೈದು ಮೂವತ್ತೈದು ಸಾವಿರ ಕೋಟಿ ಮಾತ್ರ. ಅಂದರೆ ನಮಗೆ ಟ್ವೆಂಟಿ ಫೈವ್ ಪರ್ಸೆಂಟು ಕೊಡಲ್ಲ, ಇಪ್ಪತ್ತೈದು ಪರ್ಸೆಂಟು ಕೊಡಲ್ಲ. ಇನ್ನು ಉಳಿದ ಎಪ್ಪತ್ತೈದು ಪರ್ಸೆಂಟು ಅವರು ಎಲ್ಲಿ ಬೇಕೋ ಅವ್ರಿಗೆ, ಯಾವ ರಾಜ್ಯ ಯಾವ ಯಾವ ರಾಜ್ಯಗಳಿಗೆ ಎಲೆಕ್ಷನ್ಸ್ ಇರುತ್ತೋ ಅಲ್ಲಿ, ಇಲ್ಲ ಯು ಪಿಲೋ ಬಿಹಾರಲ್ಲೋ ಇಂಥ ಕಡೆ ಅವರು ವೆಚ್ಚ ಮಾಡ್ಕೋತಿದ್ದಾರೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಮಲ್ತಾಯಿ ಧೋರಣೆ ತೋರಿ ನಮಗೆ ಬಹಳ ಅನ್ಯಾಯ ಆಗಿದೆ. ಅದ್ರ ವಿರುದ್ಧವಾಗಿ ನಾವಿವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈ ಪ್ರೊಟೆಸ್ಟ್ ಸಿಂಬಾಲಿಕ್ ಆಗಿ ಅಲ್ಲಿ ನಡೀತಿದೆಯಲ್ಲ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಡೆಲ್ಲಿಲಿ ನಡೀತಿದೆಯಲ್ಲ, ಅದಕ್ಕೆ ಸಿಂಬಾಲಿಕ್ ಆಗಿ ಇಲ್ಲಿ ಮಾಡ್ತಾ ಇದ್ದೀವಿ. ಈ ಪ್ರೊಟೆಸ್ಟಿಗೆ ಜಯ ಸಿಗ್ಲಿ ಅಂತ ನನ್ನ ಹಾರೈಸ್ತೀನಿ.
ಬಿಜೆಪಿ ಸರ್ಕಾರಕ್ಕೆ, ಸರ್ಕಾರಕ್ಕೆ.